ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ, ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ, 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 ಬೇಕೇ ಬೇಕು.
ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಹೇಳಿ ಮಾಡಿಕೊಟ್ಟಿದೆ. ಸರ್ಕಾರ ಯಾವುದೇ ಮುನ್ಸೂಚನೆ ಕೊಟ್ಟಿಲ್ಲ. ಯಾವ ಮತ್ತೆ ಪಬ್ಲಿಕ್ದು ಒಂದು ಏನಾದರೂ ಪಬ್ಲಿಕ್ ಮಾಹಿತಿ ಕೊಡಬೇಕಾಗಿತ್ತು. ಮಾಹಿತಿ ಕೊಟ್ಟು ಈ ತರ ಮಾಡ್ತಾ ಇದೀವಿ ಅನ್ಬೋದು. ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ. ಅವರ ಒಂದು ಆ, ಇಷ್ಟ ಇಷ್ಟ ಬಂದಂಗೆ ಮಾಡಿ ಅವ್ರಿಗೆ ಗಿಮಿಕ್ ಇದೆಲ್ಲ ಆ, ದುಡ್ಡು ಮಾಡೋಕ್ಕೋಸ್ಕರನೇ ಮಾಡ್ತಾ ಇದ್ದಾರೆ ಇದು ಸರ್ಕಾರ ಅನ್ನೋದು ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೂ ಈ ಸರ್ಕಾರ ಕೂಡಲೇ ಬೆಂಗಳೂರು ಗ್ರಾಮಾಂತರ ಅನ್ನೋದು ಹೆಸರು ಹಾಗೇ ಇರಲಿ. ಯಾಕೆಂದ್ರೆ ಐತಿಹಾಸಿಕ ಐತಿಹಾಸಿಕ ಸ್ಥಳ ಇರೋಂಥ ನೆಲಮಂಗಲ, ಶಿವಗಂಗೆ ಬೆಟ್ಟ ಆಗಿರ್ಬೋದು, ಮಣ್ಣೆ ಆಗಿರ್ಬೋದು, ಗಂಗರ್ ಕಾಲದಿಂದ ಕೂಡ ಉಳಿಸ್ಕೊಂಡ್ ಬಂದಿದ್ದೀವಿ. ಇದೆಲ್ಲ ನೀರ್ ಪಾಲಾಗೋಗುತ್ತೆ. ಈಗಾಗಲೇ ಕುರುಹುಗಳು ಕೂಡ ಕಾಣ್ದಂಗೆ ಹೋಗ್ತಾ ಇದೆ ಒಂದೊಂದು. ಇವೆಲ್ಲ ಉಳ್ಕೊಬೇಕು ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಹಾಗೆ ಉಳಿಸಿ. ನಿಮ್ಗೆ ಬೇರೆ ಏನೋ ಮಾಡಬೇಕು ಅಂದ್ರೆ ಉತ್ತರ ಕರ್ನಾಟಕನ ಆ ಕಡೆಗೆ ಇಂಪ್ರೂವ್ ಮಾಡಿ. ಆ ಕಡೆ ಜನಗಳೆಲ್ಲ ತುಂಬಾ ಕಷ್ಟದಲ್ಲಿದ್ದಾರೆ. ಇಲ್ಲೆಲ್ಲ ರೈತರು ಕೂಡ ರೈತರು ಹಾಳಾಗಬಾರ್ದು, ಮತ್ತೆ ಮಕ್ಕಳು ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗುತ್ತೆ, ಮತ್ತೆ ಪರಿಸರ ಹಾಳಾಗುತ್ತೆ. ಇವೆಲ್ಲ ನಿಟ್ಟಿನಿಂದ ಕೂಡಲೇ ಸರ್ಕಾರ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಉತ್ತರ ಅಂತ ಮಾಡಿಕೊಟ್ಟಿರೋಂಥದ್ದನ್ನ ಕೂಡಲೇ ನಿಲ್ಲಿಸಿ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳ್ತೀನಿ. ನರಸಿಂಹಯ್ಯ, ನಮ್ಮ ಕರ್ನಾಟಕ ಜನಸೇನೆ ಅಧ್ಯಕ್ಷರು.